ನಮ್ಮ ಹೆಸರು ಬಿ ಮೋಹನ್ ಕುಮಾರ್ ಅಂತ, ಮೈಸೂರು ಸಿಟಿ.
ಯಾವ ಊರು ಸರ್? ಪ್ರತಾಪ್ ಸಿಂಹ ಅವರು ಹೇಗೆ ಸರ್ ಈಗ?
ಪ್ರತಾಪ್ ಸಿಂಹ ಆಲ್ರೆಡಿ ತಿಮ್ಮ ಪ್ರತಾಪಕ್ಕೆ ಬಿತ್ತು ಅಂತ ಸಿಂಹನೂ ಬೀಳುತ್ತೆ, ತಿಮ್ಮನೂ ಬೀಳುತ್ತೆ, ಆ ಥರ ಪ್ರತಾಪಕ್ಕೆ ಬೀಳ್ತಾರೆ ಅಷ್ಟೇ, ಮುಗ್ದೋಯ್ತು. ಆಲ್ರೆಡಿ ಮೋದಿಯವರೇ ಟಿಕೆಟ್ ಕೊಡಲ್ಲ ಅಂದ್ಬಿಟ್ಟು ಅವರ ಪ್ರತಾಪಕ್ಕೆ ಬೀಳ್ಸೋಕ್ಕೆ ರೆಡಿ ಮಾಡಿದ್ದಾರೆ. ಇನ್ನು ನಾವಂತೂ ಕೊಡಲ್ಲ. ನಮ್ಮ ಮೈಸೂರು ಸಾಕು, ಅವ್ರ ಅಭಿವೃದ್ಧಿ ಕೆಲಸಗಳು ಸಾಕು, ಅವ್ರ ಜಾತಿವಾದಿನೂ ಸಾಕು, ಅವ್ರ ಹಿಂದುತ್ವನೂ ಸಾಕು.
ಅಂದರೆ ಡೆವಲಪ್ಮೆಂಟಿಂದ ಅವ್ರನ್ನ ನೀವು ಹಿಂದೆ ತಳ್ತಾ ಇದ್ದೀರಾ ಅಥವಾ ಬೇಡ ಅಂತ ಹೇಳ್ತಾ ಇದ್ದೀರಾ ಅಥವಾ ಏನಾದರೂ ಅಲಿಗೇಷನ್ಸ್ ಎಲ್ಲ ಸ್ಟಾರ್ಟ್ ಆದವು ಈಗ?
ಯಾ ಯಾವ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಯಾರೂ ಮಾಡೇ ಇಲ್ಲ ಅವನು. ಅವ್ನು ನಿನ್ನೆ ಮೊನ್ನೆ ಬಂದ್ಬಿಟ್ಟು ಡೆವಲಪ್ಮೆಂಟ್ ಆಗುತ್ತಾ? ಈ ದೇಶ ಬಿಟ್ಟು ಎಷ್ಟು ವರ್ಷ ಆಯಿತು? ಇಲ್ಲಿ ಬಂದಿದ್ದು ಪಕ್ಷ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು? ಆಳಿಂದ ಡೆವಲಪ್ ಆಗದೆ ಇವನು ಬಂದಷ್ಟು ಡೆವಲಪ್ ಆಗೋಯ್ತದ?
ಸರ್, ಎಷ್ಟು ಸರಿ?
ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಬಾಯಿ ತೊಳ್ಕೊಂಡು ಮಾತಾಡ್ಬೇಕು ಅವರು. ಯಾಕೆ ಅಂದರೆ ಅವರು ಸರ್ವ ಜನಾಂಗದ ಶಾಂತಿಯ ತೋಟದ ನಾಯಕ ನಮ್ಮ ಸಿದ್ದರಾಮಯ್ಯನವರು. ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ಮಾಡಿದ್ದಾರೆ. ಮೋದಿ ಹೇಳಿಕೆ ಕೊಟ್ಟಿದ್ದು ಮಾಡಿದ್ರ? ಮೋದಿ ಎರಡು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಮಾಡಿದ್ರ? ಯುವಕರನ್ನ ಬೀದಿ ಪಾಲು ಮಾಡಿದ್ದಾರೆ. ಅವ್ರ ಯೋಗ್ಯತೆಗೆ ಅವರು ಕರೆಕ್ಟಾಗಿ ಪ್ರಧಾನಮಂತ್ರಿ ಆದರೆ ಸರ್ವ ಜನಾಂಗಕ್ಕೂ ಪ್ರಧಾನಮಂತ್ರಿ ಆಗಬೇಕು. ರಾಮ ಮಂದಿರ ಕಟ್ಟಬೇಕು. ರಾಮ ಮಂದಿರಕ್ಕೆ ಕಷ್ಟಪಟ್ಟವ್ರು ಯಾರು? ವಾಜಪೇಯಿ, ಅಡ್ವಾಣಿ ಅವರು. ಇವರು ಹೋಗಿ ಒಳಗೆ ಹೋಗ್ಬಿಟ್ಟು ಪೂಜೆ ಮಾಡೋದಲ್ಲ. ಇವರೇನು ಬ್ರಾಹ್ಮಣ್ಸಾ ಪೂಜೆ ಮಾಡೋಕೆ ಒಳಗೆ ಹೋಗಿ? ಹಾಂ, ಒಬ್ಬ ರಾಷ್ಟ್ರಪತಿನೇ ಕರೆದಿಲ್ಲ ಇವ್ರ ಯೋಗ್ಯತೆಗೆ. ಇವ್ರು ಯಾವ ಸರ್ವ ಜನಾಂಗಕ್ಕೆ ಒಳ್ಳೇದು ಮಾಡ್ತಾಯಿದ್ರು? ರಾಷ್ಟ್ರಪತಿ ಹಿಂದೂಗಳಲ್ವ ಅವರು? ಅಡ್ವಾಣಿ ಕರೆದಿಲ್ಲ, ಅವ್ರು ಹಿಂದೂಗಳಲ್ವ? ಒಬ್ಬ ಮಾಜಿ ಪ್ರಧಾನಿನ ಬ್ಯಾರಿಕೇಡಿಂದ ನಿಲ್ಸವ್ರೆ. ಇವ್ರಿಗೆ ನಾಚಿಕೆ ಆಗಬೇಕು, ಅವ್ರಿಗೂ ನಾಚಿಕೆ ಆಗಬೇಕು. ಮಾಜಿ ಪ್ರಧಾನಿ ಗತ್ತು ಗೌರವ ಏನೂ ಇಲ್ವಲ್ಲ, ಅವ್ರು ತಗೊಂಡು ಬ್ಯಾರಿಕೇಡಿಂದೆ. ಇದೇನಾ ನಿಮ್ಮ ಮೋದಿ ಆಡಳಿತ? ಹಾಂ ನೋಡಿ, ಒಬ್ಬೊಬ್ಬ ಸಚಿವ ಒಂದೊಂದು ಹೇಳಿಕೆ ಕೊಡ್ತಾನೆ. ವಾಜಪೇಯಿ ಇದ್ದಾಗ ಸಚಿವರು ಎಷ್ಟು ಜನ ಚೆನ್ನಾಗಿ ಕೆಲಸ ಮಾಡಿದ್ರು, ಎಷ್ಟು ಗೌರವ ಕೊಡ್ತಿದ್ರು. ಯಾರೂ ಒಬ್ಬರು ಮಾಯ ಉಸಿರು ಬಿಡ್ತಿರಲಿಲ್ಲ. ಯಾವನ ಸಂಸದ ಬಂದು ಮಲಗಿದ್ದವನು ಈಗ ಎದ್ದು ಬಂದು ಮಗನೇ ಅಂತಾನೆ ಅವನು. ಇದೇನಾದ್ರು ಸಂಸ್ಕೃತಿ, ಬಿ ಜೆ ಪಿ ಸಂಸ್ಕೃತಿ? ಹ್ಞೂ ಇವರೇನೂ ಮಾಡೋಕ್ಕಾಗಲ್ಲ, ಮುಗೀತು. ಆಲ್ರೆಡಿ ನಾವು ಬದಲಾವಣೆ ಬಯಸಿದ್ದೀವಿ. ಮೋದಿದು ಟರ್ಮ್ ಮುಗೀತು, ಎರಡು ವರ್ಷ ಕೊಟ್ಟು ಅವ್ರು ನೂರು ದಿನ ಕೊಡಿ, ನಾನು ಏನೋ ಮಾಡಿಬಿಡ್ತೀನಿ, ಕಡ್ದು ಕಟ್ಟೆ ಹಾಕ್ಬಿಡ್ತೀನಿ ಅಂದ್ರೆ ಏನೂ ಕಟ್ಟೆ ಕಡ್ದು ಹಾಕಿಲ್ಲ. ಎಲ್ಲ ಕಾಂಗ್ರೆಸ್ ಮಾಡಿದ್ದೇ ಅದನ್ನೇ ಉಲ್ಟಾ ಮಾಡ್ಕೊ ಮಾಡ್ಕೊ ಬಂದು ಇಷ್ಟು ವರ್ಷ ಮಾ ಮುಂದುವರೆದ್ರು ಹೊರತು ಏನೂ ಮಾಡಿಲ್ಲ. ಯುವಕರು ಅಪ್ಪ ಅವನ್ನ ಸಂಬಳ ಕಾಯ್ತಾವ್ರೆ ಈಗ. ಯುವಕರು ಕೆಲಸ ಇಲ್ಲ. ಹ್ಞೂ ನಿರುದ್ಯೋಗಿಗಳ ಸಮಸ್ಯೆ ಬೇಕಾಷ್ಟಿದೆ. ಇವ್ರು ಹೋಗಿ ವಿದೇಶ ಸುತ್ಕೊಬರೋದು, ಇಲ್ಲಿ ಯಾರನ್ನ ಬಿಟ್ಬಿಡೋದು, ಹಿಂದೂ ಮುಸ್ಲಿಂ ಗಲಾಟೆ ಏನದು, ಪಾಕಿಸ್ತಾನ ಮಾತಾಡ್ತು ಪಾಕಿಸ್ತಾನ ಹೆಸರು, ಅವನು ಯಾವನೋ ರವಿ, ಅವ್ನು ನೋಡಿದ್ರೆ ತಾಲಿಬಾನ್ ಫ್ಲಾಗು ಅಂತಾನೆ ಇಂಡಿಯನ್ ಫ್ಲಾಗ್ನ. ಇವರೆಲ್ಲ ಹಿಂದೂಗಳ ಇವರು? ಹಾಂ, ಇವರೆಲ್ಲ ಭಾರತೀಯರ? ಇವ್ರಿಗೆ ಅಪ್ಪ ಅವ್ವ ಸಂಸ್ಕೃತಿ ಹೇಳ್ಕೊಡಿಲ್ವಾ?
ಹ್ಞೂ ಆದ್ದರಿಂದ ಇವರೇ ತಾಲಿಬಾನಿಗಳು, ಬಿ ಜೆ ಪಿಯವರೇ ತಾಲಿಬಾನಿಗಳು. ಆದ್ದರಿಂದ ನಮ್ಮ ಕನ್ನಡಿಗರ ಜನಗಳು ಯಾರೂ ಅವ್ರಿಗೆ ಎದುರಲ್ಲ, ಬಗ್ಗಲ್ಲ, ಜಗ್ಗಲ್ಲ. ಅವ್ರನ್ನ ಕಿತ್ತೆಸಿಬೇಕು, ಎತ್ತಿ ಎಸಿತೀವಿ. ಬದಲಾವಣೆ ಬಯಸೋರೆ ಜನಗಳು, ಬದಲಾವಣೆ ಆಗೇ ಆಗುತ್ತೆ.
ಗ್ಯಾರಂಟಿಗಳು ಅನುಕೂಲ ಆಗಿದೆ
ಗ್ಯಾರಂಟಿಗಳು ಎಲ್ಲರಿಗೂ ಅನುಕೂಲ ಇದೆ. ನಮ್ಮ ಕರ್ನಾಟಕ ಜನತೆಗೆ ಗ್ಯಾರಂಟಿ ಅನುಕೂಲ ಆಗಿ ಅದನ್ನು ಕಾಪಿ ಹೊಡೆದಾರೆ ಮೋದಿ.
ಎಲ್ಲ.
ನಾನು ಗ್ಯಾರಂಟಿ ಕೊಡ್ತೀನಿ ಅಂತ, ಅವನೇ ಗ್ಯಾರಂಟಿ ಇದೆ, ಅವನೇ ಗ್ಯಾರಂಟಿ ಇಲ್ಲ. ಹಾಂ,
ತೆಲಂಗಾಣದಲ್ಲೂ ಎಫೆಕ್ಟ್ ಆಯಿತು.
ಎಲ್ಲ ಕಡೆ ಆಗುತ್ತೆ ನೋಡಿ, ಮುಂದಕ್ಕೆ ಆಗುತ್ತೆ ನೋಡಿ. ಯಾಕೆಂದರೆ ಚುನಾವಣೆ ಬರಲಿ ಅಂತ ಕಾಯ್ತಾಯಿದ್ದಾರೆ ಜನ. ಯಾಕೆ ಅವರ ಹಕ್ಕನ್ನು, ನಿರುದ್ಯೋಗ ಸಮಸ್ಯೆ ತುಂಬ ಇದೆ. ಇವತ್ತು ಏನು ಮಾಡಿದ್ರೆ ಆಲ್ರೆಡಿ ನೋಡಿ, ಯಾರು ಕೆಲಸ ಇಲ್ಲದೆ ಕಾಯ್ತಾವ್ರಲ್ಲ ಅವರು ಓಟ್ ಬರೋ ಚುನಾವಣೆ ಬರಲಿ ಅಂತ ಕಾಯ್ತಾವ್ರೆ. ಇವರು ಬದಲಾವಣೆ ಮಾಡಬೇಕು ಅಂತ. ಬದಲಾವಣೆ ಆಗೇ ಆಗುತ್ತೆ. ಯಾಕೆಂದರೆ ಸಾಕು, ಮೋದಿ ಸರ್ಕಾರ ಸಾಕು. ನಮಗೆ ರಾಮ ಮಂದಿರ ಬೇಕಿತ್ತು, ಆಯಿತು. ನಮಗೆ ಬೇಕಾದೀಗ ಭವ್ಯವಾದ ದೇಶ ಬೇಕು, ಸುರಕ್ಷತೆ ದೇಶ ಬೇಕು, ಎಲ್ಲರೂ ಒಟ್ಟಿಗೆ ಕೊಂಡೊಯ್ಯುವಂಥ ದೇಶ ಬೇಕು, ಒಬ್ಬ ಒಳ್ಳೆ ನಾಯಕ ಬೇಕು, ಎಲ್ಲ ಜನನೂ ಪ್ರೀತಿ ಮಾಡೋಂಥ ದೇಶ ಕಟ್ಟಂಥ ನಾಯಕ ಬೇಕು, ಜನರಿಗೆ ಉದ್ಯೋಗ ಕಟ್ಟಂಥ ನಾಯಕ ಬೇಕು.
ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋಣ.
ಇವರೆಲ್ಲ ಸುಮ್ಮನೆ ಡುಬಾಕ್ಗಳು, ಬರೀ ಸುಳ್ಳು ಹೇಳ್ಕ ಹೇಳ್ಕೊಂಡು ತಿರುಗೋದಲ್ಲ. ಹತ್ತು ವರ್ಷ ಬರೀ ಇಲ್ಲ ಅಂದರೆ ಒಂದು ಕೋಟಿ ಸಹ ಸುಳ್ಳು ಹೇಳಿರ್ಬೇಕು ಇವರು. ಎಲ್ಲ ಕಾಂಗ್ರೆಸ್ ಪಕ್ಷ ಮಾಡಿದ ರೋಡು, ಕಾಂಗ್ರೆಸ್ ಪಕ್ಷ ಮಾಡಿದ ಡ್ಯಾಮು, ಕಾಂಗ್ರೆಸ್ ಪಕ್ಷ ಮಾಡಿದ ಲೈಟು, ಕಾಂಗ್ರೆಸ್ ಪಕ್ಷ ಮಾಡಿದ ಟ್ರೈನು, ಇವರು ಅದ್ರ ಮೇಲೆ ಸುಮ್ಮನೆ ರೈಲ್ ಬಿಟ್ಕೊ ಹೋಗ್ತಾರೆ, ಕಂಬಿ ಇಲ್ಲದೆ ಬಿಟ್ಕೊ ಹೋಗ್ತಾರೆ ಅಷ್ಟೇ. ಆದ್ದರಿಂದ ಅವ್ರನ್ನ ಬದಲಾವಣೆ ಬಯಸಿದ್ದೀವಿ, ಬದಲಾವಣೆ ಆಗೇ ಆಗುತ್ತೆ. ಮೋದಿ ಸರ್ಕಾರ ಹೋಗೇ ಹೋಗುತ್ತೆ.
ರಘು ಅಂತ, ಮೈಸೂರು.
ಯಾವ ಊರು ಸರ್ ಇದು? ಮೈಸೂರು. ಇದು ಕೊಡಗು ಮತ್ತು ಮೈಸೂರು ಮತ್ತು ಕೊಡಗು ಕ್ಷೇತ್ರ.
ಹೌದೌದು.
ಪ್ರತಾಪ್ ಸಿಂಹ ಅವರು ಹಾಲಿ ಎಂ ಪಿ. ಹೇಗಿದೆ ಸರ್ ಈಗ ಚುನಾವಣೆ? ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರ ಅಥವಾ
ವೇವು ಈ ಸತಿ ಇಲ್ಲ ಇಲ್ಲ, ಈ ಬಾರಿ ಕಾಂಗ್ರೆಸ್ಗೆ ಫೇವರ್ ಇದೆ.
ಒಲವು ಜಾಸ್ತಿ ಇದೆ ಅಂದರೆ?
ಅಲ್ಲಿ ಕೊಡಗಲ್ಲೂ ಕೂಡ ಎರಡು ಎಮ್ ಎಲ್ ಎ ಇದೆ, ಮೈಸೂರು ಭಾಗದಲ್ಲೂ ಕೂಡ ನಮ್ಮಲ್ಲೇ ನಾವೇ ಜಾಸ್ತಿ ಇದ್ದೀವಿ.
ಹ್ಞೂ
ಹಾಗಾಗಿ ಒಂದು ಕಾಂಗ್ರೆಸ್ ಅನುಕೂಲ ಇದೆ. ಮತ್ತು ಗ್ಯಾರಂಟಿ ಎಲ್ಲ ಜಾರಿ ಆಗಿರೋದ್ರಿಂದ ಒಂದಷ್ಟು ಅವಕಾಶಗಳು ಜಾಸ್ತಿ ಇದೆ.
ಈಗ ಪ್ರತಾಪ್ ಸಿಂಹ ಅವ್ರ ಆಡಳಿತ ಹೇಗಿದೆ ಸರ್? ಲಾಸ್ಟ್ ಎರಡು ಟರ್ಮು ಅವರೇ ಇದ್ರು.
ಎರಡು ಟರ್ಮು ಅವರೇ ಇದ್ದರು, ಅದು ಚುನಾವಣೆ ಬೇರೆ ಥರ ಆಯಿತು. ಬಟ್ ಈ ಚುನಾವಣೆ ಬೇರೆ ಥರ ಆಗುತ್ತೆ.
ಅಂದರೆ ಜನ ಗ್ಯಾರಂಟಿಗಳ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಜನ, ಅದ್ರ ಮೇಲೆ ಏನಾದ್ರು ಚೇಂಜಸ್ ಆಗಿದೆ
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಸಾರ್ವಜನಿಕರಿಗೆ ಅನುಕೂಲ ಆಗಿದೆ. ಗ್ಯಾರಂಟಿ ಸ್ಕೀಮ್ ಕೊಟ್ಟಿರೋದು ಒಂದು, ಬಟ್ ಇವತ್ತಿನ ಅವರ ಸ್ಥಿತಿಗತಿಗಳು, ಅವರ ಒಂದು ವಹಿವಾಟು ಏನಾಗಿದೆ, ಭಾಳ ಕಷ್ಟ ಆಯಿತು. ಯಾರೋ ಮಿಡಲ್ ಕ್ಲಾಸ್ ಪೀಪಲ್ ಜೀವನ ಮಾಡೋದು, ಅವ್ರಿಗೆಲ್ಲ ಅನುಕೂಲ ಆಗಿದೆ. ಹಾಗಾಗಿ ಒಂದು ಅವಕಾಶ ಇದೆ.
ಅಂದರೆ ಲಾಸ್ಟ್ ಟರ್ಮಲ್ಲಿ ಅವರು ಗೆದ್ದಿರೋದಕ್ಕೂ ಈಗ ಅವ್ರಿಗೆ ಸ್ವಲ್ಪ ಗೆಲುವು ಕಷ್ಟ ಅನ್ನೋದು.
ಲಾಸ್ಟ್ ಟೈಮು ಎರಡು ಎರಡು ಪಕ್ಷ ಮಿಂಗಲಾಗಿ ಗೆದ್ದಿದ್ದು, ಈ ಸತಿನೂ ಮಿಂಗಲ್ ಆಗಿದ್ದಾರೆ. ಆ ಸತಿ ಹೋದ ಸತಿ ಬ್ಯಾಕ್ವರ್ಡಿಂದ ಮಾಡೋದು, ಬ್ಯಾಕ್ ಸ್ಟೆಪ್ಪಿಂದ, ಈ ಸತಿ ಫ್ರಂಟ್ ಸ್ಟೆಪ್ಪಿಂದ ಮಾಡ್ತಾರೆ.
ಹಾಂ,
ಫ್ರಂಟ್ ಸ್ಟೆಪ್ ಅಷ್ಟೊಂದೇನು ವರ್ಕೌಟ್ ಆಗೋಲ್ಲ.
ಕಾಂಗ್ರೆಸ್ ಅವ್ರು ಏನಾದರೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನಿಂತರೆ ವೋಟಿಂಗ್ ಸ್ವಲ್ಪ ಜಾಸ್ತಿ ಆಗ್ಬೋದು.
ಅಲ್ಲ, ಕಾಂಗ್ರೆಸ್ಗೆ ಅನುಕೂಲ ಆಗೋದು.
ಕಾಂಗ್ರೆಸ್ ಜೆ ಡಿ ಎಸ್ ಅವರು ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಮೂರು ಸಾವಿರ ನಾಲ್ಕು ಸಾವಿರ ತೊಗೊಂಡವ್ರೆ ಇಲ್ಲಿ ಮೈಸೂರು ಸಿಟಿಲಿ.
ಅದೇ ಲಾಸ್ಟಲ್ಲೂ ಜೆ ಡಿ ಎಸ್ ಅವರು ಇದ್ದರು ಇವ್ರ ಜೊತೆಗೆ.
ಹೌದು, ಇದ್ದರು ಹೋದ ಸತಿ ಇನ್ ಬ್ಯಾಕ್ ಡೋರಲ್ಲಿ ಇದ್ದರು.
ಹ್ಞೂ
ಈ ಸತಿ ಜೆ ಡಿ ಎಸ್ ಎಷ್ಟು ಓಟ್ ತೊಗೊಂಡಿದೆ ಎಮ್ ಎಲ್ ಎಲ್ಲಿ?
ಕಡಿಮೆ ಆಗಿದೆ.
ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಕೆ ಆರ್ ಅಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಇದೆ, ಚಾಮರಾಜದಲ್ಲಿ ನಾಲ್ಕು ಸಾವಿರ ತೊಗೊಂಡಿದ್ದಾರೆ, ಮಡಿಕೇರಿ ಇಲ್ಲವೇ ಇಲ್ಲ, ಎನ್ ಆರ್ ಎಲ್ ಮೂರು ಸಾವಿರ ತೊಗೊಂಡವ್ರೆ. ಸೊ ಇವೆಲ್ಲ ಕಾಂಗ್ರೆಸ್ ಅನುಕೂಲ.
ಮೋದಿಯವರ ಹವಾ ಹೇಗಿದೆ ಸರ್ ಸೆಂಟ್ರಲ್ಲಿ? ಕಡಿಮೆ ಆಗ್ತಾ ಇದೆಯಾ ಅಥವಾ ಏನಾದರೂ
ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕಮ್ಮಿ ಆಗಲೇಬೇಕಲ್ವ?
ಕಾರಣ?
ಸಾರ್ವಜನಿಕವಾಗಿ ಕೆಲಸ ಆಗಿಲ್ಲ ಅವ್ರದ್ದು. ಏನು ಬರೀ ಅವರು ಅಭಿವೃದ್ಧಿ ತೋರಿಸಿ ಪ್ಯಾಲೇಸ್ ಏನೋ ಮಾಡ್ತಾಯಿದ್ದಾರೆ, ಬಟ್ ಅದು ಅಷ್ಟು ಮಟ್ಟಿಗೆ ಜನಕ್ಕೆ ರೀಚ್ ಆಗಿಲ್ಲ. ಅವ್ರೇನಾದ್ರು ಒಂದೇ ಒಂದು ಅಜೆಂಡಾ ಅಂದರೆ ಈ ರಾಮ ಮಂದಿರ ಅದು ಇದು ಅಂದ್ಕೊಂಡು ಹೋಗ್ಬೇಕು ಬಿಟ್ರೆ ಕೆಲಸ ಮಾಡಿದೀವಿ ಅಂತ ತಿಳ್ಕೊಂಡು ಓಟ್ ಕೇಳೋಕ್ಕಾಗಲ್ಲ ಅವ್ರ.
ಈ ವರ್ಷದ ಬಜೆಟ್ ನಲ್ವತ್ತೇಳು ಲಕ್ಷ ಬಜೆಟ್ ಮಂಡನೆ ಮಾಡಿದ್ರು.
ಇಂಪ್ಲಿಮೆಂಟ್ ಆಗುತ್ತಂತ ಅವ್ರನ್ನ ಕೇಳಿ, ಇಂಪ್ಲಿಮೆಂಟ್ ಆಗುತ್ತಂತ ಕೇಳ್ಬಿಟ್ಟು ಹೇಳಿ.
ಸಿದ್ದರಾಮಯ್ಯನವ್ರು ಹೇಳ್ತಾರೆ ಹದಿನೇಳು ಲಕ್ಷ ಬಡ್ಡಿಗೆ ಕಟ್ತಾರೆ ಇವರು ವರ್ಷ ವರ್ಷ.
ಅದಿರಲಿ, ಈಗ ಅವರು ಮೂ ಮುನ್ನೂರ ಮೂವತ್ತು ರೂಪಾಯಿ ಜನಗಳ ಹತ್ರ ದುಡ್ಡು ಇಸ್ಕೊತಾರಲ್ಲ, ಝೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿ, insurance, accidental death, natural death ಅಂತ, ಅದು ಎಷ್ಟು ಜನಕ್ಕೆ ಕೊಟ್ಟವ್ರೆ ಅಂತ ಕೇಳಿ. ಯಾಕೆ ನಾನೇ ಈಗ ಒಂಬತ್ತು ವರ್ಷ ಆಯ್ತು, ಇದು ಹತ್ತನೇ ವರ್ಷ. ಮುನ್ನೂರ ಮೂವತ್ತು ಅಂದರೆ ಎಷ್ಟಾಯ್ತು ಹತ್ತು ವರ್ಷಕ್ಕೆ? ಒಂದು ಹತ್ತು ವರ್ಷಕ್ಕೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಟ್ಟಿದ್ದೀನಿ, ಆಯಿತಾ?
ಮುನ್ನೂರ ಮೂವತ್ತು ಮೂರು ಸಾವಿರ.
ಎಷ್ಟು ಜನಕ್ಕೆ ಅವರು ಅದರಲ್ಲಿ ಬೆನಿಫಿಷಿಯರ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊಡಿಸ್ಬೇಕಲ್ವಾ? ಈಗ ಝೀರೋ ಬ್ಯಾಲೆನ್ಸ್ ಅಕೌಂಟು ಮಾಡಿದ್ರು, ಅದ್ರಲ್ಲಿ ಎ ಟಿ ಎಮ್ಮಲ್ಲಿ ಚಾರ್ಜ್ ಮಾಡಿದ್ದಾರೆ, ಜನಕ್ಕೆ ಗೊತ್ತಿರೋಲ್ಲ. ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ ಹಿಂಗೆ ಎಳಿತಾ ಇದ್ದಾರೆ, ಯಾರಿಗೂ ಗೊತ್ತಾಗುತ್ತೆ ಸರಿ ಸಾಮಾನ್ಯರಿಗೆ
ರಾಮ ಮಂದಿರದ ಏನಾದರೂ ಎಫೆಕ್ಟ್ ಆಗುತ್ತಾ?
ಆಗ್ಬೋದು. ಅಂದರೆ ಈಗ ಅವರೊಬ್ಬ ಅವರೊಬ್ಬ ಅವರು ಅದನ್ನು ಬಿಂಬಿಸ್ಕೊತಾ ಇದ್ದಾರೆ. ರಾಮನ್ನ ಇವ್ರೇನು ಪೂಜೆ ಮಾಡೋದಲ್ಲ, ಇವ್ರಿಗಿಂತ ಮುಂಚೆ ಎಲ್ಲ ಮನೆ ಮನೇಲೂ ಪೂಜೆ ಮಾಡ್ತಾರೆ, ಪ್ರತಿ ವರ್ಷ ರಾಮನವಮಿ ಮಾಡ್ತಾರೆ. ಯಾರ ಮನೇಲಿ ರಾಮನ ಫೋಟೋ ಇಲ್ಲ? ಇವ್ರು ಹೇಳ್ಬಿಟ್ಟೇನು ಕಲ್ತ್ಕೋಬೇಕಾಗಿಲ್ಲ ಅವರು. ಜನಕ್ಕೆ ಅವ್ರ ಕಷ್ಟಕ್ಕೆ ಸ್ಪಂದಿಸ್ಬೇಕು. ರಾಮ ಅವ್ರಿಗೂ ರಾಮನೇ, ಪ್ರತಿಯೊಬ್ಬನಿಗೂ ರಾಮನೇ ಅಲ್ವಾ? ಈಗ ಆಲ್ರೆಡಿ ಮುಸ್ಲಿಮ್ಗಳು ಹೋಗ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದೀರಿ, ಎಲ್ಲ ಹಿಂದೂ ಮನೆಗಳು ಇದೆ ರಾಮನ್ ರಾಮನ ಫೋಟೋ, ಯಾರು ಹೋಗಲ್ಲ.
ಇಲ್ಲಿ
ಈಗ ಆಂಜನೇಯ ಸ್ವಾಮಿ ಇದೆ ದೇವಸ್ಥಾನ ಇದೆ ಅರಮನೆಯಲ್ಲಿ, ಅಲ್ಲಿ ಹೋಗಿ ಮುಸ್ಲಿಮ್ಸ್ ಅವ್ರು ಹೋಗಿ ತಂತ್ರ ಇಸ್ಕೊತಾ ಇರ್ತಾರೆ ಜ್ವರ ಬಂದರೆ. ಅದೇ ನಮ್ಮವ್ರು ಹೋಗಿ ಇಲ್ಲಿ ಮಸೀದಿ ಇದೆ, ಅಲ್ಲೂ ಇಸ್ಕೊತಾ ಇರ್ತಾರೆ. ಸೊ ಅದೆಲ್ಲ ಎಫೆಕ್ಟ್.
ಸುಂದರ್ ಡಿಸೋಜ ಅಂತ, ಮೈಸೂರು.
ಯಾವ ಊರು ಸರ್? ಮೈಸೂರು. ಹೇಗಿದೆ ಸರ್ ಇಲ್ಲಿ Lokasabha election?
ಮೈಸೂರು ಯಾರ್ದು?
ಲೋಕಸಭೆ ಈಗ ಸ್ಥಳೀಯವಾಗಿ
ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಹಂಡ್ರೆಡ್ ಪರ್ಸೆಂಟು ಗೆಲ್ಲುತ್ತೆ, ಎರಡನೇ ಮಾತೇ ಇಲ್ಲ. ಅಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಸರ್ವಜನ ಸುಖಿನೋ ಭವ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಪಕ್ಷದ ಎಲ್ಲ ಜನಾಂಗಗಳು ಓಟ್ ಹಾಕ್ತಾರೆ, ಆಯ್ತೇ. ಅಲ್ಲೇನಾಗಿದೆ ಅಂದರೆ ಜಾತಿ ಅದು ಇದು ಅಂತ ಅಂದ್ಕೊಂಡಿದ್ದಾರೆ. ಪ್ರತಾಪ್ ಸಿಂಹ ಈ ಸರಿ ಮಾತ್ರ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸೋಲುವ ಖಚಿತ ಮಾಹಿತಿ ಇದೆ. ಅದರಿಂದ ಅವರು ಬೇರೆ ಇತರ ಜನಾಂಗ, backward class, S C S T ಇತರ ಜನಾಂಗದ ಓಟ್ಗಳು ಅವ್ರಿಗೆ ಬರೋದು ಬರೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬರೋಲ್ಲ. ಆದ್ದರಿಂದ ಸೋಲೋದು ಖಚಿತವಾಗಿ ಸೋಲ್ತಾರೆ ಅಂತ ನನ್ನ ಅಭಿಪ್ರಾಯ.
ಅವ್ರು ಹೇಳ್ತಾರೆ ಈಗ ವೋಟ್ ಜಾಸ್ತಿ ಆಗುತ್ತೆ ಹೋದ ಸರಿಗಿಂತ ನಮಗೆ ಈ ಸರಿ ಮೋದಿಯವರ ಡೆವಲಪ್ಮೆಂಟ್ಸಿಂದ ತಮಿಳ್ನಾಡು
ಅದೇ ಅದೇ ಅವರು ಹೇಳಲೇಬೇಕಲ್ಲ, ಮೋದಿ ಏನು ಡೆವಲಪ್ಮೆಂಟ್ ಮಾಡೇ ಇಲ್ವಲ್ಲ, ಎಲ್ಲ ಜನತೆಗೆ ಗೊತ್ತು. ಬೇರೆ ಏನೇನು ಹೇಳ್ತಾರೆ ಅವರು, ಮೊನ್ನೆನೂ ಏನು ಹೇಳ್ತಾರೆ ಎಲ್ಲ ಒಂದು. ಅವರು ಏನು ಆಶ್ವಾಸನೆ ಕೊಟ್ಟರು ಹೋದ ಸರಿ ಆಚೆ ಸರಿ, ಒಂದು ಆಶ್ವಾಸನೆ ಈಡೇರಿಸೇ ಇಲ್ಲ ಅವರು ಮೋದಿಜಿ. ಅದರಿಂದ ಅವರು ಇಡೀ ದೇಶದಲ್ಲಿ ಕಷ್ಟ ಆಗುತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಾ ಸರ್ ಕರ್ನಾಟಕದಲ್ಲಿ?
ಕರ್ನಾಟಕ ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟು ಒಳ್ಳೆ ಕೆಲಸ ಕಾರ್ಯ ಮಾಡಿದ್ದಾರೆ ಸಿದ್ದರಾಮಣ್ಣವರು. ಪ್ರತಿಯೊಂದು ಅವ್ರು ಏನು ಹೇಳಿದ್ದಾರೆ ಅದೇ ಥರ ನಡ್ಕೊಂಡಿದ್ದಾರೆ. ಜನನೂ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಆ ಅದು ನಮಗೆ ಲಾಭ ಆಗುವ ಸನ್ನಿವೇಶಗಳಿದೆ.
I N D A ಅಂತ ಪಕ್ಷ ಮಾಡಿಕೊಂಡ್ರು ಕಾಂಗ್ರೆಸ್ ಅವ್ರ ಜೊತೆ ಸೇರ್ಕೊಂಡು.
ಹಾಂ ಹಾಂ
ಕೆಲವೊಂದಷ್ಟು ಜನ ಈಗ ಆಚೆ ಬಂದ್ಬಿಟ್ರು.
ಹಾಂ
ಅದರಿಂದ ಏನಾದರೂ ಸ್ವಲ್ಪ ಸೆಂಟ್ರಲ್ಲಿ
ಏನೂ ಆಗೋದಿಲ್ಲ ಅವರೇ. ಕೆಲವು ಹೋದರು, ಮಿಕ್ದವ್ರು ಇದ್ದಾರಲ್ಲ, ವಿಶಾಲವಾದ ಮನಸ್ಸುಳ್ಳವರು ಇದ್ದೇ ಇದ್ದಾರೆ. ಅದಾಗೇ ಆಗುತ್ತೆ, ಒಳ್ಳೆಯದಾಗುತ್ತೆ. ಜನನಿವತ್ತು ಬಿ ಜೆ ಪಿ ಬಗ್ಗೆ ಒಳ್ಳೆ ಒಲವು ಇಲ್ಲ, ಒಳ್ಳೆ ಒಲವಿಲ್ಲ. ಕಾಂಗ್ರೆಸ್ ಪಕ್ಷ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಜನಾಂಗಕ್ಕೂ ಸಮಾನತೆಯಾಗಿ ತಗೊಂಡು ಹೋಗ್ತಾರೆ. ಇವ್ರ ಥರ ಒಂದು ಆ ಥರ ಈ ಥರ ಎಲ್ಲೂ ಹೇಳಿಲ್ಲ, ಹೇಳೋದೂ ಇಲ್ಲ. ಅದರಿಂದ ಈ ಸರಿ ಕಾಂಗ್ರೆಸ್ಸು ಕೇಂದ್ರದಲ್ಲಿ ಬರುತ್ತೆ ಅಂತ ನಮ್ಮ ಅನಿಸಿಕೆ.
ಅಂದರೆ ಈಗ ಆಚೆ ಬಂದಿರೋರಿಂದ ಏನು ಎಫೆಕ್ಟ್ ಆಗಲ್ಲ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ.
ಯಾಕಂದ್ರೆ ನಿತೀಶ್ ಕುಮಾರ್ ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟು ಅವರು ಬಂದ್ಬಿಟ್ರು.
ಹೌದು, ಇರ್ಬೋದು. ಜನಗಳು ಎಲ್ಲರೂ ಅವ್ರದ್ದೆಲ್ಲ ತಿಳ್ಕೊಂಡಿದ್ದಾರೆ, ಅದರಿಂದ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ.
ಈಗ ಇಪ್ಪತ್ತಾರು ಪಕ್ಷಗಳಿವೆ.
ನಿತೀಶ್ ಕುಮಾರ್ ಹೋದರು ಅಂತ ಹೇಳಿದ್ದಾರೆ.
ನಿತೀಶ್ ಕುಮಾರ್ ಅವರು ಆಚೆ ಬಂದರು, ಮಮತಾ ಬ್ಯಾನರ್ಜಿ ಬಂದರು.
ಈಗ ಮೋದಿಯವರು ಕೆಲಸ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಅವರೆಲ್ಲ ಅವಶ್ಯಕತೆ ಇದ್ದಾರಾ? ಬೇಕಾ? ಎಲ್ಲ ಕಡೆ ಮೋದಿ ಅವಧಿಯಿಂದ ಗೆಲ್ತೀನಿ ಅಂತ. ಯಾವ ಎಲ್ಲಿ ಮೋದಿ ಹವಾ ಇದೆ? ಮಹಾರಾಷ್ಟ್ರಕ್ಕೆ ಹೋಗ್ತೀರಾ, ಶಿವಸೇನೆ ಹೊಡೆದಾಕಿದ್ದೀರಿ. ಬಿಹಾರ್ಗೆ ಹೋದ್ರಿ, ನಿತೀಶ್ ಕುಮಾರ್ ಕರ್ಕೊಂಡು ಹೋಗಿದ್ದೀರಿ. ಉತ್ತರ ಪ್ರದೇಶಕ್ಕೆ ಹೋಗ್ತೀರಿ, ಅರ್ಧ ಸಚಿವ ಸಂಪುಟನ ಕರ್ಕೊಂಡು ಹೋಗ್ತೀರಿ. ಕರ್ನಾಟಕಕ್ಕೆ ಬರ್ತೀರಿ, ಐವತ್ತು ಜನ ಪರ್ಚೇಸ್ ಮಾಡ್ತೀನಿ ಎಮ್ ಎಲ್ ಎನ ಅಂತೀರ. ಸೊ ನಿಮ್ಮ ಹವ ಎಲ್ಲಿ? Only your balancing your number of seats.
number.
ನಿಮ್ಮ ಹವಾನೇ ಇದ್ದಿದ್ರೆ ನೀವು ನಿಮ್ಮ ಪರ ನಿಮ್ಮ ಒಂದು ಬ ಏನು ಅಜೆಂಡಾ ಇಟ್ಕೊಂಡು ನೀವು ಅಭಿವೃದ್ಧಿ ಮಾಡಿರೋದು ಕೆಲಸ ಹೇಳ್ಕೊಂಡು ಅಥವಾ ರಾಮ ಮಂದಿರ ಕಟ್ಟಿರೋದು ಹೇಳ್ಕೊಂಡು ನೀವು ಒಬ್ಬರೇ ಚುನಾವಣೆಗೆ ಹೋಗ್ತಾಯಿರಿ. ಯಾರು ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತಿದ್ದಾರೆ, ಅಂಗಪಕ್ಷಗಳಿದೆ, ಅಂಗ ಸಂಸ್ಥೆಗಳಿದೆ, ಹೋಗ್ಬೋದಾಯಿತು. Why are depending about another regional parties? ಯಾಕೆ ಎದುರಿಸ್ತಾ ಇದ್ದೀರಾ? ಇಲ್ಲಿ ನೋಡ್ರೆ ದೇವೇಗೌಡರಿಗೆ ಕರ್ಕೊಂಡೋಗಿ ಪಾರ್ಟಿ ಸೇರ್ಸ್ಕೊತಾ ಇದ್ದೀರಾ, ಮಿಂಗಲ್ ಮಾಡ್ಕೋತಾ ಇದ್ದೀರಾ. ಎಲ್ಲ ಸ್ಟೇಟಲ್ಲೂ ಕೂಡ ನೀವು ಹಿಂಗೆ ಮಾಡ್ಕೊಂಬಂದ್ಮೇಲೆ ನಿಮ್ಮ ಹವಾ ಎಲ್ಲಿದೆ? ಅಲ್ಲಿ ನಿಮಗೆ ಹೆದರಿಕೆ ಇದೆ ಅಂತ ಆಯಿತು, ಅಷ್ಟೇ ಹೇಳ್ಬಲ್ಲೆ. ಬಟ್ ಕಳೆದ ಬಾರಿಗಿಂತ ಸೀಟ್ಸ್ ಕಮ್ಮಿ ಬರುತ್ತಾರೆ, ಅವ್ರು ಅದನ್ನು ಬ್ಯಾಲೆನ್ಸಿಂಗ್ ಮಾಡ್ತಾಯಿದ್ದಾರೆ. ಸೊ ಜನಕ್ಕೆ ಅರ್ಥ ಆಗ್ಬೇಕಷ್ಟೇ. ಯಾಕೆ ಜನಕ್ಕೆ ಹೊಟ್ಟೆ ತುಂಬಬೇಕು, ಜನ ಯಾವ ಆ್ಯಂಗಲಲ್ಲಿ ಯೋಚನೆ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಎನಿವೇ ಅಭಿವೃದ್ಧಿ ಸೇರ್ಕೊಂಡದ್ದು ಚುನಾವಣೆಗೆ ಹೋಗೋಕ್ಕಾಗಲ್ಲ.